ಅಂದರೆ ಮೈಕ್ರೋ ಸಾಲ, karnataka ಕಿರು ಸಾಲ ಮತ್ತು ಸಣ್ಣ ಸಾಲ ಬಲವಂತದ ಕ್ರಮಗಳ ಪ್ರತಿಬಂಧಕ ಅಧ್ಯಾದೇಶ ಅಂತ ಅಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಹನ್ನೆರಡು ಎರಡು ಇಪ್ಪತ್ತೈದರಂದು ಈ ಒಂದು ರಾಜ್ಯಪತ್ರದಲ್ಲಿ ಪ್ರಕಟವಾಗಿದೆ. ಇದರ ಉದ್ದೇಶ ಏನು ಅಂತಂದರೆ, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಅಥವಾ ಸಂಸ್ಥೆಗಳು ಯಾವುದಾದ್ರೂ ಆರ್ಗನೈಸೇಷನ್ಸು ಲೇವಾದೇವಿದಾರನು ದುಬಾರಿ ಬಡ್ಡಿ ದರಗಳ ಅನುಚಿತ ತೊಂದರೆ ಮತ್ತು ಬಲವಂತದ ವಸೂಲಾತಿ ವಿಧಾನಗಳಿಂದ ಆರ್ಥಿಕವಾಗಿ ದುರ್ಬಲ ಗುಂಪುಗಳು ಮತ್ತು ವ್ಯಕ್ತಿಗಳು, ವಿಶೇಷವಾಗಿ ರೈತರು, ಮಹಿಳೆಯರು ಮತ್ತು ಮಹಿಳಾ ಸ್ವಸಹಾಯ ಗುಂಪುಗಳನ್ನು ರಕ್ಷಿಸಲು, ಆದ ಈ ಒಂದು ಒತ್ತಡದಿಂದ ಮುಕ್ತಗೊಳಿಸಲು ಈ ಒಂದು ಅಧ್ಯಾದೇಶವನ್ನು ತರಲಾಗಿದೆ. ಈ ಅಧ್ಯಾದೇಶ ಜಾರಿಗೆ ಬರೋದು ತಕ್ಷಣದಿಂದನೇ ಜಾರಿಗೆ ಬರೋದು ಅಂತಂದ್ಬಿಟ್ಟು ಈಗಾಗಲೇ ರಾಜ್ಯಪತ್ರದಲ್ಲಿ ಪ್ರಕಟವಾಗಿದೆ. ಅಂದರೆ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರ ಅಂದಿನಿಂದಲೇ ಜಾರಿಗೆ ಬರುತ್ತೆ. ಈ ಆದೇಶದಲ್ಲಿ ಇರುವುದಾದರೂ ಆರ್ ಬಿ ಐನೊಂದಿಗೆ ನೋಂದಾಯಿಸಲಾದ ಯಾವುದೇ ಬ್ಯಾಂಕಿಂಗು ಇದರಲ್ಲಿ ಸೇರಲ್ಲ ಅಥವಾ ಬ್ಯಾಂಕಿಂಗ್ ಏತರ ಹಣಕಾಸು ಕಂಪನಿಗೆ ಅನ್ವಯಿಸತಕ್ಕದ್ದಲ್ಲ ಅಂತಂದ್ಬಿಟ್ಟಿದೆ. ನಾನ್ ಬ್ಯಾಂಕಿಂಗ್ ಫಿನಾನ್ಷಿಯಲ್ ಕಂಪನೀಸ್ ಅಂತಂದ್ಬಿಟ್ಟು ಏನಿದೆ ಅವೆರಡೂ ಸೇರಲ್ಲ ಅಂತಂದ್ಬಿಟ್ಟು ಇದರಲ್ಲಿ ಹೇಳಲಾಗಿದೆ. ಅದರಲ್ಲಿ ಡೆಫಿನೇಷನ್ಸ್ ಎಲ್ಲ ಹೇಳ್ತಾ ಹೋಗ್ತಾರೆ. ಏನೇನು ಡೆಫಿನೇಷನ್ ಅಂತಂದರೆ, ಸಾಲಗಾರ ಅಂತಂದರೆ ಯಾರು, ಆ ಬಲವಂತದ ಕ್ರಮ ಅಂದರೆ ಏನು, ಬಡ್ಡಿ ಅಂದರೆ ಏನು, ಮತ್ತು ಸಾಲ ಅಂದರೆ ಏನು, ಲೇವಾದೇವಿದಾರ ಅಂತಂದರೆ ಏನು. ಅದರಲ್ಲಿ ಲೇವಾದೇವಿದಾರದಲ್ಲಿ ನಾನು ವಿಶೇಷವಾಗಿ ತಮ್ಮ ಗಮನವನ್ನು ಸೆಳೆಯಲಿಕ್ಕೆ ಇಷ್ಟಪಡ್ತೀನಿ. ಡಿಜಿಟಲ್ ಸಾಲ ನೀಡಿಕೆ ಪ್ಲಾಟ್ಫಾರ್ಮ್ ಕೂಡ ಇದರಲ್ಲಿ ಸೇರಿಸಲಾಗಿದೆ. ಸೊ ಅದನ್ನ ಕೂಡ ಸೇರಲಾಗಿದೆ. ನೋಂದಣಿ ಪ್ರಾಧಿಕಾರಿ ಅಂತಂದರೆ ಜಿಲ್ಲಾಧಿಕಾರಿಯನ್ನ ನೋಂದಣಿ ಪ್ರಾಧಿಕಾರಿ ಅಂತಂದ್ಬಿಟ್ಟು ಮಾಡಲಾಗಿದೆ. ಸಮಾಜದ ದುರ್ಬಲ ವರ್ಗ ಅಂತಂದರೆ ಯಾರ್ಯಾರು ಅಂತಂದ್ಬಿಟ್ಟು ಇದರಲ್ಲಿ ವಿಸ್ತೃತವಾಗಿ ಹೇಳಲಾಗಿದೆ. ಇದರಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆ ಮತ್ತು ಸಾಲ ನೀಡಿಕೆ ಏಜೆನ್ಸಿ ಈ ಸಂಸ್ಥೆಗಳ ಲೇವಾದೇವಿದಾರರ ನೋಂದಣಿ ಅದು ಜಿಲ್ಲಾಧಿಕಾರಿಗಳ ಹಂತದಲ್ಲೇ ಆಗುತ್ತೆ. ಸೊ ಅದನ್ನು ಈ ಒಂದು ರಾಜ್ಯಪತ್ರದ ಪ್ರತಿಯನ್ನು ತಮಗೆ ಕೊಡ್ತೇವೆ. ಆ ನಂತರ ಇದರಲ್ಲಿ ನೋಂದಣಿ ಪಡೆಯದೆ ಯಾವುದೇ ಸಾಲಗಳನ್ನು ಮಂಜೂರು ಮಾಡತಕ್ಕದ್ದಲ್ಲ ಮತ್ತು ಯಾವುದೇ ಸಾಲವನ್ನು ವಸೂಲು ಮಾಡತಕ್ಕದ್ದಲ್ಲ. ನೋಂದಣಿ ಆಗಿಲ್ಲ ಅಂತಂದರೆ ಅದಕ್ಕೆ ಇವೆರಡು ಕಂಡೀಷನ್ಸ್ ಇದೆ. ಆನಂತರ ಒಂದು ವರ್ಷದ ಅವಧಿಗೆ ನಾವು ನೋಂದಣಿಯನ್ನು ಕೊಡಬೇಕು ಅಂತಂದು ಇದೆ. ಆ ಅವಧಿಯನ್ನು ಉಲ್ಲಂಘನೆ ಮಾಡಿದ್ರೆ ಏನು ದಂಡನೆ ಅಂತಂದ್ಬಿಟ್ಟು ಎಲ್ಲ ಇದೆ. ಮತ್ತೆ ಇದರಲ್ಲಿ ಮುಖ್ಯವಾಗಿ ಸಾಲ ನೀಡಿಕೆ ಮಾನದಂಡಗಳು ಅಂದರೆ ಎಲ್ಲ ತುಂಬ ಅತಿ ಕಡುಬಡವ ಇರ್ತಾರೆ, ಅವ್ರಿಗೆ ಸಾಲ ವಾಪಸ್ಸು ಕಟ್ಟಲಿಕ್ಕಾಗಲ್ಲ. ನೀವು ತೊಗೊಂಡೋಗ್ಬಿಟ್ಟು ಹತ್ತು ಲಕ್ಷ, ಎಂಟು ಲಕ್ಷ, ಎರಡು ಲಕ್ಷ ಅವನಿಗೆ ಬೆಳಗ್ಗೆ ಸಂಜೆಗೆ ಅವನ ಜೀವನ ಕ್ರಮ ನಡೆಸಿದ್ರೆ ಸಾಕಾಗಿದೆ ಅಂಥವನಿಗೆ ನೀವು ಲಕ್ಷಗಟ್ಟಲೆ ಸಾಲ ಕೊಡುವಂಥದ್ದು ಅಂಥದ್ರ ಬಗ್ಗೆ ಕೆಲವೆಲ್ಲ ಎಕ್ಸ್ಪ್ಲನೇಷನ್ ಇದೆ. ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಅಥವಾ ಸಂಸ್ಥೆಗಳು ಲೇವಾದೇವಿದಾರರು ಭದ್ರತೆಯನ್ನು ಕೋರುವಂತಿಲ್ಲ. ಭದ್ರತೆ ಅಂತಂದ್ಬಿಟ್ಟು ನಮ್ಮಲ್ಲಿ ಕೊಲ್ಯಾಟ್ರಲ್ ಸೆಕ್ಯೂರಿಟಿ ಎಲ್ಲ ತಗೊಳ್ತಾರಲ್ಲ, ಆ ಥರದ ಭದ್ರತೆಯನ್ನು ಕೋರುವಂತಿಲ್ಲ. ಸೊ ಅದ್ರ ಅದ್ರ ಬಗ್ಗೆ ಭದ್ರತೆ ಏನು ಅಂತಂದ್ಬಿಟ್ಟು ನಮ್ಮ ಡೆಫಿನೇಷನ್ನು ಭಾಳ ಕ್ಲಿಯರ್ ಕಟ್ಟಾಗಿ ಹೇಳಲಾಗಿದೆ. ಸೊ ಆನಂತರದಲ್ಲಿ ಆ, ಮುಖ್ಯವಾಗಿ ಒಂದು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು, ಈ ಸ- ಏಜೆನ್ಸಿಗಳು ಬಡ್ಡಿಯ ದರದಲ್ಲಿನ ಪಾರದರ್ಶಕತೆಯನ್ನು ಕಾಪಾಡ್ಕೋಬೇಕು ಅಂತಂದ್ಬಿಟ್ಟು ಒಂದು ನಾಲ್ಕು ವಿವಿಧ ಸ್ಟ್ಯಾಂಡರ್ಡ್ಸ್ನ ಇಟ್ಟಿದ್ದಾರೆ. ಅಂದ್ರೆ ವಿಧಿಸಲಾದ ಪರಿಣಾಮಕಾರ ಪರಿಣಾಮಕಾರಿ ಬಡ್ಡಿಯ ದರ, ಆಮೇಲೆ ಸಾಲಕ್ಕೆ ಲಗತ್ತಾಗಿರುವ ಎಲ್ಲ ಷರತ್ತುಗಳು, ನಿಬಂಧನೆಗಳು. ಯಾರು ಸಾಲ ತಗೊಳ್ತಾನೆ ಅವನಿಗೆ ಕನ್ನಡದಲ್ಲಿ ಇರಬೇಕು, ಆ ನಿಬಂಧನೆಗಳು ಏನು ಅಂತಂದ್ಬಿಟ್ಟು ಅವನು ಓದಿ ಹೇಳಬೇಕು ಅವನಿಗೆ. ಸೊ ಈ ಥರದ್ದೆಲ್ಲ ಒಂದಷ್ಟು ಪಾಯಿಂಟ್ಸು ಅದರಲ್ಲಿ ಕೊಟ್ಟಿದ್ದಾರೆ. ಆನಂತರ ಸ- ಸಾಲ ಮಂಜೂರು ಮಾಡುವ ಮತ್ತು ವಿತರಣೆ ಮಾಡುವ ಪ್ರಕ್ರಿಯೆಯಲ್ಲಿ ಏನು ಅನುಸರಿಸಬೇಕು ಅಂತಂದ್ಬಿಟ್ಟು ಹೇಳಿದ್ದಾರೆ. ಏನನ್ನ ಅನುಸರಿಸಬೇಕು ಅಂದರೆ, ಸಾಲಗಾರರೊಂದಿಗಿನ ಎಲ್ಲ ಪತ್ರ ವ್ಯವಹಾರಗಳು ಕನ್ನಡದಲ್ಲಿ ಇರತಕ್ಕದ್ದು. ನಮ್ದು ಯಾವುದೋ based company, Delhi based company ಅಥವಾ ಹೈದರಾಬಾದ್ ಬೇಸ್ಡ್ ಕಂಪನಿ ಅಂತಂದ್ಬಿಟ್ಟು ಯಾವುದೋ ಭಾಷೆಯಲ್ಲಿ, ಹಿಂದಿ ಭಾಷೆಯಲ್ಲಿ ಅಥವಾ ಬೇರೆ ಬೇರೆ ಭಾಷೆಯಲ್ಲಿ ಅದು ಇರತಕ್ಕದ್ದಲ್ಲ. It ought to be in local language, ಕನ್ನಡದಲ್ಲೇ ಇರಬೇಕು ಅಂತಂದ್ಬಿಟ್ಟು ಹೇಳಿದ್ದಾರೆ. ಈ ಥರ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಅಂತಂದ್ಬಿಟ್ಟು ಸಾಲ ಅರ್ಜಿ ನಮೂನೆಗಳು ಈ ಥರದ್ದೆಲ್ಲ ಒಳಗೊಂಡಿರಬೇಕು. ಬಡ್ಡಿ ದರ ಏನು, ಈ ಥರದ್ದೆಲ್ಲ ಕಂಪ್ಲೀಟ್ ಫ್ಯಾಕ್ಟ್ ಶೀಟ್ ಅಂತಂದ್ಬಿಟ್ಟು ಹೇಳ್ತಾರೆ. ಆ ಫ್ಯಾಕ್ಟ್ ಶೀಟಲ್ಲಿ ಕಂಪ್ಲೀಟ್ ನಿಮ್ಮ ಎಷ್ಟು ಕೊಡ್ತಿದ್ದೀರಾ, ಎಷ್ಟು ಅವಧಿ ನಿಮಗೆ ಬಡ್ಡಿ ತೀರಿಸಲಿಕ್ಕೆ ಕಂತುಗಳನ್ನ ಕೊಡ್ತೀರಾ, ಬಡ್ಡಿ ದರ ಏನು, ಆ, ಮ್, ಇದು ಬಡ್ಡಿಯನ್ನು ಉಲ್ಲಂಘನೆ ಮಾಡಿದ್ರೆ ಯಾವಾಗ ಅದ್ರ ಮೇಲೆ, ಅಂದರೆ ಪ್ರಿನ್ಸಿಪಲ್ ಅಮೌಂಟ್ ಮೇಲೆ ಹಾಕ್ತೀರಾ, ಅದನ್ನು ಸೇರಿಸಿ ಬಡ್ಡಿ ಮೇಲೆ ಹಾಕ್ತೀರಾ ಏನು ಅಂತಂದ್ಬಿಟ್ಟು ಬಹಳ ಡೀಟೇಲಾಗಿ ಈ ಶೀಟಲ್ಲಿ, ಫ್ಯಾಕ್ಟ್ ಶೀಟಲ್ಲಿ ಹೇಳಿ ಹೇಳಬೇಕಾಗುತ್ತೆ. ಆಮೇಲೆ ಆ, ಈ ನೋಂದಣಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಅದು ಎಲ್ಲ ಹೇಳಿದ್ದಾರೆ. ಆ, ಆ, ನಮ್ಮ ನೋಂದಣಿ ಅಂತಂದ್ರೆ ಹೇ- ಹೇಗೆ ಮಾಡಬೇಕು ಅಂತ ಆ ಪ್ರೋಸೆಸ್ಸನ್ನು ಕೂಡ ಆ, ಹೇಳಿದ್ದಾರೆ. ಆಮೇಲೆ ಈ ಥರದ ಮೈಕ್ರೋ ಫೈನಾನ್ಸಸ್ ಎಲ್ಲ they have to have the regional office, ಅಂದರೆ local office in local area. ಅಂದರೆ ಹಾಸನ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಗೆ ಸಂಬಂಧಪಟ್ಟಂತಹ ಹಾಸನದ ನಾಗರಿಕರಿಗೆ ಆ, ಈ ಆ, ಇವ್ರಿಗೆ ಕೊಟ್ಟಿದ್ದಾರೆ ಅಂತಂದ್ರೆ ಹಾಸನದಲ್ಲೇ ಅವ್ರದ್ದು ಆಫೀಸ್ ಇರಲೇಬೇಕಾಗುತ್ತೆ.
ಇದು wrightnews.